ವೃತ್ತಿ ಸಂತೃಪ್ತಿ.
ಕಾಯಕವೇ ಕೈಲಾಸ.
ಪ್ರತಿಯೊಂದು ಕೆಲಸಕ್ಕೂ ಅದರದೇ ಆದ ಮಹತ್ವವಿರುತ್ತದೆ.
ಯಾವ ವೃತ್ತಿಯೂ ಕೀಳಲ್ಲ, ಯಾವ ವೃತ್ತಿಯೂ ಮೇಲಲ್ಲ.
ವೃತ್ತಿಯನ್ನು ನಾವು ಗೌರವಿಸಿದರೆ ಅದು ನಮ್ಮನ್ನು ಬೆಳೆಸುತ್ತದೆ.
ಇಲ್ಲದರ ಬಗ್ಗೆ ಚಿಂತಿಸಿ ಕೂರುವುದಕ್ಕಿಂತ ಇರುವುದರಲ್ಲಿ ತೃಪ್ತಿ ಪಡೆಯುವುದೇ ಜೀವನ.
ಪ್ರತಿಯೊಬ್ಬರಿಗೂ ತಮ್ಮ ವೃತ್ತಿ ಅವರ ಜೀವನಕ್ಕೆ ಎಷ್ಟು ತೃಪ್ತಿ ನೀಡಿದೆ ಎಂಬುದನ್ನು ಅವರ ಮೂಲಕವೇ ಅನಾವರಣಗೊಳಿಸುವ ಕಾರ್ಯಕ್ರಮವೇ ವೃತ್ತಿ ಸಂತೃಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ ಯತೀಶ್. ನೀವು ಕೇಳ್ತಾ ಇದ್ದೀರಾ Janadhwani Radio. ಎಂದಿನಂತೆ ತಮಗೆಲ್ಲರಿಗೂ ವೃತ್ತಿ ಸಂತೃಪ್ತಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಮ್ಮ ಜೀವನದಲ್ಲಿ ವೃತ್ತಿ ಎನ್ನುವುದು ಕೇವಲ ಹಣ ಸಂಪಾದನೆಗೆ ಮಾತ್ರವಲ್ಲ, ಅದು ನಮ್ಮ ಆತ್ಮತೃಪ್ತಿ, ಸಂತೋಷ ಮತ್ತು ಸಮಾಜಕ್ಕೆ ಕೊಡುಗೆ ನೀಡುವ ಒಂದು ಮಾಧ್ಯಮ ಕೂಡ ಹೌದು. ಇಂತಹ ವೃತ್ತಿ ಬದುಕಿನಲ್ಲಿ ಯಶಸ್ಸು ಮತ್ತು ಸಂತೃಪ್ತಿ ಕಂಡುಕೊಂಡವರ ಅನುಭವಗಳನ್ನು ಕೇಳುವ ನಮ್ಮ ಕಾರ್ಯಕ್ರಮದಲ್ಲಿ ಇಂದು ನಮ್ಮೊಂದಿಗೆ ಒಬ್ಬ ವಿಶೇಷ ಅತಿಥಿ ಇದ್ದಾರೆ. ಇಪ್ಪತ್ತೆರಡು ವರ್ಷದಿಂದ ಪೇಂಟಿಂಗ್ ವೃತ್ತಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವ ಹಾಗೂ ಸೋಮೇಶ್ವರ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕರ ಸಂಘದ ಅಧ್ಯಕ್ಷರೂ ಆಗಿರುವ Saragur ಪಟ್ಟಣದ ಶ್ರೀಯುತ ಮಣಿ ಆರ್ ರವರು ಇಂದು ನಮ್ಮೊಂದಿಗಿದ್ದಾರೆ. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ವೃತ್ತಿಯಲ್ಲಿನ ತೃಪ್ತಿಯ ಬಗ್ಗೆ ಇಂದು ನಾವು ತಿಳಿದುಕೊಳ್ಳೋಣ. ಸರ್, ಮೊದಲನೇದಾಗಿ ನಮ್ಮ ವೃತ್ತಿ ಸಂತೃಪ್ತಿ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ ಸರ್.
ಸರ್ ನಮಸ್ತೆ.
ಸರ್, ಮೊದಲನೇದಾಗಿ ತಮ್ಮ ಬಗ್ಗೆ ಒಂದು ಕಿರು ಪರಿಚಯವನ್ನು ನಮ್ಮ ಕೇಳುಗರಿಗೆ ಮಾಡಿಕೊಡೋದಾದ್ರೆ.
ನನ್ನ ಹೆಸರು ಮಣಿ ಅಂತ. ನಾನು ಒಂದು ಇಪ್ಪತ್ತೆರಡು ವರ್ಷದಿಂದ ಪೇಂಟಿಂಗ್ ಕೆಲಸದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. Saragur ಎರಡನೇ ವಾರ್ಡ್ ದೇವರಾಜ್ ಬಡಾವಣೆಯಲ್ಲಿ ನೆಲೆಸಿರುತ್ತೇನೆ. ಸುಮಾರು ಎರಡು ಸಾವಿರದ ಮೂರರಿಂದ ಕೆಲಸ ಪ್ರಾರಂಭಿಸಿ ಇನ್ನೂ ಪೇಂಟಿಂಗ್ ಕೆಲಸ ಮಾಡಿಕೊಂಡು ಜೀವನ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಹ್ಮ್ ಹ್ಮ್ ಸರ್, ಈ ವೃತ್ತಿಗೆ ಬಂದಿದ್ದು ಹೇಗೆ ತಾವು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ, ಪೇಂಟಿಂಗ್ ವೃತ್ತಿಗೆ ತಾವು ಹೇಗೆ ಬಂದ್ರಿ, ಯಾವುದು ತಮಗೆ ಪ್ರೇರಣೆ ಆಯಿತು, ಅದ್ರ ಬಗ್ಗೆ ಹೇಳೋದಾದ್ರೆ.
ಸರ್, ನಾನು ಮೊದಲನೇದಾಗಿ ಬೆಂಗಳೂರಲ್ಲಿ ಗಾರೆ ಕೆಲಸ ಮಾಡ್ತಾಯಿದ್ದೆ. ಎರಡು ಸಾವಿರದ ಎರಡರಲ್ಲಿ ಗಾರೆ ಕೆಲಸ ಮಾಡ್ತಾ ಇರಬೇಕಾದ್ರೆ ಹೀಗೆ ಯಾರೋ ಗಾರೆ ಕೆಲಸ ಮಾಡ್ತಿದ್ದಂಥ ಮುಂಭಾಗದ ಬಿಲ್ಡಿಂಗ್ನಲ್ಲಿ ಪೇಂಟ್ ವರ್ಕ್ ನಡೀತಾ ಇತ್ತು. ನಾನು ಯಾಕೆ ಪೇಂಟಿಂಗ್ ಕೆಲಸ ಕಲ್ತ್ಕೋಬಾರ್ದು ಅಂದ್ಬಿಟ್ಟು ಅವ್ರ ಹತ್ರ ಹೋಗಿ ಕೇಳಿದೆ. ಕೇಳಿದಾಗ ಅವರು ಆಯಿತು ಬನ್ನಿ ಅಂತ ಅಂದ್ಬಿಟ್ಟು ನಮ್ಮನ್ನು ಕರೆದು ಕೆಲಸಕ್ಕೆ ಸೇರಿಸ್ಕೊಂಡ್ರು. ಅವರು ಮೂಲತಃ ಚೆನ್ನೈನ ವ್ಯಕ್ತಿಗಳಾಗಿದ್ದರು. ಮೇಸ್ತ್ರಿ ನಾನು ಕೆಲಸ ಮಾಡ್ತಾ ಇದ್ನಲ್ಲ, ಅವರು ಕಾಂಟ್ರಾಕ್ಟರು ಚೆನ್ನೈನವರಾಗಿದ್ದರು. ಚೆನ್ನೈನವರು ಮದ್ರಾಸ್ನವರಾಗಿದ್ದರು. ಅವ್ರ ಹತ್ರ ನಾನು ಕೇಳ್ಕೊಂಡು ಹೋಗಿ ಕೆಲಸಕ್ಕೆ ಬರ್ತೀನಿ ಅಣ್ಣ, ನನ್ನ ಸೇರಿಸ್ಕೊಳ್ಳಿ, ಪೇಂಟಿಂಗ್ ಇಂಟ್ರೆಸ್ಟ್ ಇದೆ ಅಂತ ಕೇಳಿದಾಗ ಆಯಿತು ಬಪ್ಪ ಅಂತ ನನ್ನ ಕರೆದ್ರು. ನನ್ನ ಕರೆದವರು ಕೆಲಸಕ್ಕೆ ಸೇರಿಸ್ಕೊಂಡಾಗ ನನಗೆ ಒಂದು ದಿನದ ಸಂಬಳ ನೂರು ರೂಪಾಯಿ ಇತ್ತು. ನನಗೆ ಒಂದು ದಿನಕ್ಕೆ ನೂರು ರೂಪಾಯಿ ಇತ್ತು. ಪ್ರತಿದಿನ ನೂರು ರೂಪಾಯಿ ಕೊಡ್ತಾಯಿದ್ರು. ಬೆಳಿಗ್ಗೆ ಎಂಟು ಗಂಟೆಗೆ ಹೋದರೆ ರಾತ್ರಿ ಆರೂವರೆ ಕೆಲಸ ಮುಗಿಯೋದು. ನೂರು ರೂಪಾಯಿ ಕೊಡ್ತಾಯಿದ್ರು ಒಂದು ದಿನಕ್ಕೆ ನನಗೆ.
ಅವ್ರ ಹತ್ರನೇ ನಾನು ಕೆಲಸನ ಹತ್ತು ವರ್ಷ ಪರ್ಮನೆಂಟಾಗಿ ಮಾಡಿದೆ. ಹತ್ತು ವರ್ಷ ಮಾಡಿದೆ ಸತತವಾಗಿ ಅವ್ರ ಹತ್ರ ಕೆಲಸ ಕಲಿಯೋ ತನಕ.
ಹತ್ತು ವರ್ಷ ಸತತವಾಗಿ ಆ ಒಂದು ವೃತ್ತಿಯನ್ನೇ ಅವ್ರ ಹತ್ರನೇ ಮಾಡ್ತಾ ಇದ್ರಿ.
ಹತ್ತು ವರ್ಷ ಸತತವಾಗಿ ಖಂಡಿತವಾಗ್ಲೂ ಅವ್ರ ಹತ್ರನೇ ಮಾಡಿದೆ.
ಹ್ಮ್.
ಅವರು ನನಗೆ ವರ್ಷಕ್ಕೆ ಒಂದು ಸಲ, ವರ್ಷಕ್ಕೆ ಪ್ರತಿ ವರ್ಷಕ್ಕೆ ಒಂದು ಸಲ ಹತ್ತು ರೂಪಾಯಿ ಎಕ್ಸ್ಟ್ರಾ ಸೇರಿಸ್ಕೊಡ್ತಾಯಿದ್ರು ನನಗೆ.
ಹ್ಮ್ ಹ್ಮ್ ಹ್ಮ್.
ಯಾಕೆ ಅಂತಂದರೆ ಆಯುಧ ಪೂಜೆ ಟೈಮಲ್ಲಿ ಸಂಬಳನ ಜಾಸ್ತಿ ಮಾಡೋ ಅಂತ ಅದು ಇದಿರುತ್ತೆ, ಕೆಲಸ ಮಾಡ್ತಾಯಿದ್ದೆ ನಮ್ಮ ಹತ್ರ ಪರ್ಮನೆಂಟಾಗಿ, ಏನಾದರೂ ಒಂದು ಸೇರಿಸ್ಕೊಡೋಣ ಅಂತ ಅಂದ್ಬಿಟ್ಟು ನೂರು ರೂಪಾಯಿಂದ ಸ್ಟಾರ್ಟ್ ಮಾಡಿ ನಾನು ಅವ್ರ ಹತ್ರ ಹತ್ತು ರೂಪಾಯಿ ವರ್ಷಕ್ಕೆ ಹತ್ತು ಹತ್ತು ರೂಪಾಯಿ ಎಕ್ಸ್ಟ್ರಾ ಮಾಡ್ಕೊಂಡು ಬರ್ತಿದ್ದಾಗ ಇನ್ನೂರು ರೂಪಾಯಿ ಆಗೋ ತನಕ ನಾನು ಫುಲ್ ಕೆಲಸ ಕಲ್ತ್ಕೊಂಡು ಲಾಸ್ಟಲ್ಲಿ ಅವ್ರ ಹತ್ರ ನಾನು ಕೆಲಸ ಬಿಟ್ಟು ಬರಬೇಕಾದ್ರೆ ನನಗೆ ಇನ್ನೂರು ರೂಪಾಯಿ ಕೊಡ್ತಾಯಿದ್ರು ಒಂದು ದಿನಕ್ಕೆ.
ಹ್ಮ್. ಹ್ಮ್. ಹೌದು. ಹ್ಮ್. ಹ್ಮ್. ಲಾಸ್ಟಲ್ಲಿ ತಾವು ಕೆಲಸ ಬಿಡಬೇಕಾದ್ರೆ.
ಲಾಸ್ಟಲ್ಲಿ ಹತ್ತು ವರ್ಷದ ನಂತರ ಇನ್ನೂರು ರೂಪಾಯಿ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಲಾಸ್ಟಲ್ಲಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದಾದ ನಂತರ ನಾನ್ಯಾಕೆ ಹೋಗಿ ನಮ್ಮೂರಲ್ಲೇ, ನಾನು ಹುಟ್ಟು ಬೆಳೆದಂಥ ಊರಲ್ಲೇ Saragur ಲ್ಲೇ ಯಾಕೆ ಮಾಡಬಾರ್ದು, ನಾವ್ಯಾಕೆ ಹೋಗಿ ಇಲ್ಲಿ ಒಂದು ಒಳ್ಳೆ ಹೆಸರು ಮಾಡಬಾರ್ದು ಅಂತೇಳ್ಬಿಟ್ಟು ನಾನು ಮತ್ತೆ ಎರಡು ಸಾವಿರದ ಹನ್ನೆರಡಕ್ಕೆ ಬಂದೆ Saragur ಗೆ.
ಹ್ಮ್. ಹ್ಮ್. ಹ್ಮ್.
ಮತ್ತೆ ನಾನು ಹುಟ್ಟಿ ಬೆಳೆದಿದ್ದು ಮೂಲತಃ Saragur ಏನೆ, ಆದರೂ ನನಗೊಂದು ಆಸೆ, ಕೆಲಸ ಕಲ್ತ್ಕೊಂಡು ನಾನ್ಯಾಕೆ ನಮ್ಮೂರಲ್ಲೋಗಿ ಮಾಡಬಾರ್ದು, ಒಂದು ಹೆಸರು ಮಾಡಬಾರ್ದು ಅಂತ ಒಂದು ಕೆಲಸ ಮಾಡಿದೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಈಗ ಇದೀಗ ತಿರ್ಗಾ Saragur ಗೆ ಬಂದು ತಿರ್ಗಾ ಒಂದು ಹದಿಮೂರು ವರ್ಷ ಆಯಿತು. ಎರಡು ಸಾವಿರದ ಹನ್ನೆರಡಕ್ಕೆ ಮತ್ತೆ ಬಂದೆ ಬೆಂಗಳೂರಿಂದ, ಹದಿಮೂರು ವರ್ಷ ಆಯಿತು.
ಹ್ಮ್ ಹ್ಮ್. ಹ್ಮ್.
ಎರಡು ಸಾವಿರದ ಇಪ್ಪತ್ತೈದು ಇದು.
ಹ್ಮ್.
ಈ ನನ್ನ ಕೆಲಸ ನಾನು ಎಲ್ಲಿ ತಗೊಂಡೋಗಿದೆ ಅಂದರೆ ನನ್ನ ಬ್ಲಡ್ಡೆಲ್ಲ ಮಿಕ್ಸ್ ಆಗ್ಬಿಟ್ಟಿದೆ.
ಹ್ಮ್.
ಇದು ಪೇಂಟಿಂಗ್ ಅಂತಂದರೆ ನನ್ನ ಬ್ಲಡ್ಡೆಲ್ಲ ಮಿಕ್ಸ್ ಆಗ್ಬಿಟ್ಟಿದೆ.
ಹ್ಮ್. ಹ್ಮ್ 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 ಹ್ಮ್.
ಅದು ನನ್ನ ದೈವ ಅಂತ ಹೇಳಿದ್ರೆ ನನಗೆ ತಪ್ಪಾಗ್ಲಾರ್ದು ಅದು. ಯಾಕೆಂದರೆ ಅದು ಅಷ್ಟು ನನ್ನ ಕಷ್ಟದಲ್ಲಿ ಕಾಪಾಡಿದೆ.
ಹ್ಮ್.
ಈಗ ಯಾರಾದರೂ ಆಗಲಿ, ಈಗ ಒಂದು ಐದು ಸಾವಿರ ಹತ್ತು ಸಾವಿರ ಬೇಕು ಅಂದಾಗ ಯಾರನ್ನಾರು ದುಡ್ಡು ಕೇಳಬೇಕು.
ಹೌದು.
ಈಗ ನಮ್ಗೆ ಅದೇ ಒಂದು ಕೆಲಸ ಸಿಕ್ಕಿದಾಗ ನಾವೇ ಕಷ್ಟಪಟ್ಟು ಒಂದು ಎರಡು ಮೂರು ದಿನ ಸತತವಾಗಿ ಶ್ರಮಪಟ್ಟು ಮಾಡಿದಾಗ ಆ ದುಡ್ಡು ನಮಗೆ ಸಿಗ್ತಾಯಿತ್ತು, ಅದರಲ್ಲಿ ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಕಳೀತಾ ಇತ್ತು.
ಹ್ಮ್. ಹ್ಮ್.
ಇವತ್ತು ಈ ಕೆಲಸ ಮಾಡೋದ್ರಿಂದ ಪೇಂಟ್ ಕೆಲಸದಲ್ಲಿ ಸುತ್ತಮುತ್ತ ಹಳ್ಳಿಗಳಲ್ಲಿ ಎಲ್ಲೋದ್ರೂ ಪೇಂಟ್ ಮಣಿ ಅಂತ ಒಂದು ಹೆಸರು ಮಾಡಿದ್ದೀನಿ ಅಂತಂದರೆ ಪೇಂಟಿಂಗ್ ವರ್ಕೇ ಕಾರಣ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ಉದಾಹರಣೆಗೆ ದುಡ್ಡಿರೋರೆಲ್ಲ ಹೆಸರು ಮಾಡೋಕ್ಕಾಗಲ್ಲ, ದುಡ್ಡಿರೋರೆಲ್ಲ ಹೆಸರು ಮಾಡೋಂಗಿದ್ರೆ ಎಲ್ಲರೂ ಹೆಸರು ಮಾಡ್ಬಿಡ್ಬೋದಿತ್ತು.
ಹೌದು. ಖಂಡಿತ. ತಮ್ಮ ನಮ್ಮ ಕೆಲಸಗಳಿಂದಾನೇ ನಾವು ನಮ್ಮ ಹೆಸರುಗಳನ್ನ ಗುರುತಿಸ್ಕೋಬೇಕಾಗತ್ತೆ.
ಈ ಥರ ಈಗ ಎಲ್ಲಾದರೂ ನನಗೆ ನೈಂಟಿ ಪರ್ಸೆಂಟ್ ಗುರುತಿಸೋದು ಈಗ ನಮ್ಮ ಈ ಭಾಗದಲ್ಲೆಲ್ಲ Saragur ಲ್ಲಿ ಪೇಂಟ್ ಮಣಿ ಅಂತಂದ್ರೇ ಗೊತ್ತಾಗೋದು ನನಗೆ.
ಹ್ಮ್ ಹ್ಮ್ ಹ್ಮ್. ಬರೀ ಮಣಿ ಅಂತ ಹೇಳಿದ್ರೆ ಗೊತ್ತಾಗೋದಿಲ್ಲ, ಜೊತೆಗೆ ಪೇಂಟ್ ಮಣಿ ಅಂತ ಹೇಳಿದ್ರೇನೆ ಪ್ರತಿಯೊಬ್ಬರಿಗೂ ಸಹ ಗೊತ್ತಾಗುತ್ತೆ.
ಮಣಿ ಅಂತ ಹೇಳಿದ್ರೆ ಪೇಂಟ್ ಮಣಿ ಅಂತ ಹೇಳ್ತಾರೆ, ಗೊತ್ತಾಗುತ್ತೆ.
ಹ್ಮ್ ಹ್ಮ್. ತಮಗೆ ಈ ವೃತ್ತಿಯನ್ನ ಕಲಿಸ್ಕೊಟ್ಟಿದ್ದು, ಈ ಪೇಂಟಿಂಗ್ ಮಾಡೋದನ್ನ ಕಲಿಸ್ಕೊಟ್ಟಿದ್ದು ಚೆನ್ನೈ ಮೂಲದವರು ಅಂತ ಹೇಳಿದ್ರಿ.
ಹ್ಞೂ
ಅದ್ರ ಬಗ್ಗೆ ಹೇಳೋದಾದ್ರೆ ಅವ್ರು ಯಾವ ರೀತಿ ತಮಗೆ ತಿಳಿಸ್ಕೊಟ್ರು?
ಅವರು ನಿಜವಾಗ್ಲೂ ಅವರು ನನಗೆ ಬಂದು ಅವರು ಗುರುಗಳು ಈಗ ಸಿಕ್ಕಿದ್ರು ನಾನು ಅವ್ರಿಗೆ ಅವ್ರಿಗೆ ಕಾಲಿಗೆ ಬಿದ್ದು ಸಣ್ಣ ಮಾಡಬೇಕು ಅಂತ ಅಂದ್ಬಿಟ್ಟು ನನ್ನ ಮನಸ್ಸಲ್ಲಿ ಓಡ್ತಾ ಇರುತ್ತೆ. ಯಾಕೆಂದರೆ ಅವರು ಈ ಥರ ನನ್ನ ಕೆಲಸ ಕಲ್ಸ್ಕೊಡ್ದೋಗಿದ್ರೆ ಅವತ್ತು ನಾನು ಈ ಲೆವೆಲ್ಗೆ ಬರೋಕ್ಕಾಯ್ತಾ ಇರಲಿಲ್ಲ, ಜೀವನದಲ್ಲಿ ಒಂದು ನೇಮ್ ಮಾಡೋಕ್ಕಾಯ್ತಾ ಇರಲಿಲ್ಲ.
ಹ್ಮ್ ಹ್ಮ್. ಹ್ಮ್.
ಅವ್ರು ಈಗಲೂ ನನ್ನ ಎದುರಿಗೆಲ್ಲರೂ ಸಿಕ್ಕಿದ್ರೆ ಹುಡುಕ್ತಾ ಇದ್ದೀನಿ, ಬೆಂಗಳೂರಿಗೆ ಹೋದಾಗೆಲ್ಲ ಅವ್ರ ನಂಬರೆಲ್ಲ ಮಿಸ್ ಆಗ್ಬಿಟ್ಟಿದೆ ನಂತರ ಸಿಕ್ಕಿದಾಗ ಈಗಲೂ ಸುಧಾ ಅವ್ರ ಕಾಲಿಗೆ ಬಿದ್ದು ನಾನು ಆಶೀರ್ವಾದ ಆಗಬೇಕು ಅಂತ ನನ್ನ ಹೃದಯದ ಮಾತು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಈ ಮನೆಗಳಲ್ಲಿ ಬಣ್ಣ ಬಳಿಯೋ ವೃತ್ತಿ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ನಿಮಗೆ ಪ್ರೇರಣೆ ಈಗ ನಿಮ್ಮ ಚೆನ್ನೈ ಮೂಲದ ಒಬ್ಬರು ವ್ಯಕ್ತಿಯಿಂದ ತಾವು ಈ ವೃತ್ತಿಯನ್ನು ಕಲ್ತ್ರಿ ಅಂತ ಹೇಳಿದ್ರಿ. ಈ ವೃತ್ತಿನೇ ಕಲಿಬೇಕು ಅನ್ನೋದಕ್ಕೆ ನಿಮ್ಗೆ ಏನು ಪ್ರೇರಣೆ ಸಿಕ್ತು ಅಂತ ತಾವು ಮುಂಚೆ ಗಾರೆ ಕೆಲಸ ಮಾಡ್ತಿದ್ರಿ, ಆ ವೃತ್ತಿಲೇ ತಾವು ಮುಂದುವರಿಬೋದಿತ್ತು. ಆ ಕೆಲಸವನ್ನು ಬಿಟ್ಟು ಈ ಪೇಂಟಿಂಗ್ ವೃತ್ತಿಯಲ್ಲಿ ನಾನು ಅರಸ್ಕೋಬೇಕು, ಅದರಲ್ಲಿ ನಾನು ಮುಂದೆ ಹೋಗಬೇಕು ಅಂತ ಅನ್ಸೋದಕ್ಕೆ ನಿಮಗೆ ಏನು ಪ್ರೇರಣೆ ಆಯಿತು, ಅದ್ರ ಬಗ್ಗೆ ಹೇಳೋದಾದ್ರೆ?
ಅಂದರೆ ನನಗೆ ಪೇಂಟ್ ಕೆಲಸ ಅಂತಂದರೆ ಏನೋ ಬರೀ ಬ್ರಷಲ್ಲಿ ಮಾಡೋದು ಅಂತ ಅಂತ ತಿಳ್ಕೊಬಿಟ್ಟಿದ್ದೆ ನಾನು. ಬರೀ ಬ್ರಷಲ್ಲಿ ಹೊಡಿತಾರೆ ಈಸಿ ಕೆಲಸ ಅನ್ಕೊಂಡು ಬಂದೆ.
ಹ್ಮ್.
ಒಳಗಡೆ ಇಳಿತಾ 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 ಅದು ಎಷ್ಟು ಡೀಪಾಗಿ ಇಳಿತಾ ಇಳಿತಾ ಎಷ್ಟು ಕಷ್ಟ ಎಷ್ಟು ಶ್ರಮ ಅನ್ನೋದು ನಮಗೆ ಪೇಂಟಿಂಗ್ ಕೆಲಸ ಅನ್ನೋದು ಒಂದು ಶ್ರಮ.
ಹ್ಮ್. ಹ್ಮ್.
ಯಾಕೆಂದರೆ ಈಗ ಉದಾಹರಣೆಗೆ ಒಂದು ಹೇಳ್ತೀನಿ, ಈಗ ಒಂದು ಮೂರು ಫ್ಲೋರ್ ನಾಲ್ಕು ಫ್ಲೋರ್ ಹಗ್ಗದಲ್ಲಿ ಪೇಂಟ್ ಹೊಡಿತಾ ಇರ್ತೀವಿ.
ಹೌದು.
ಅದನ್ನು ಜೀವನ ಕೈಯಲ್ಲಿ ಇಟ್ಕೊಂಡು ಹೊಡೆಯೋದು.
ಹ್ಮ್.
ಅವರು ಹಗ್ಗದಲ್ಲಿ ಇಳಿದು ಹೊಡಿತಾ ಇರ್ತಾರಲ್ಲ, ಅವ್ರ ಜೀವ ನಮ್ಮ ಕೈಲಿರುತ್ತೆ, ಮೇಲೆ ಇಟ್ಕೊಂಡಿರ್ತೀವಲ್ಲ ಅವ್ರ ಕೈಯಲ್ಲಿರುತ್ತೆ ಜೀವ.
ಹ್ಮ್.
ಒಂದು ಸ್ವಲ್ಪ ಮಿಸ್ ಆದರೂ ಹಗ್ಗ ಹೋದ್ಮೇಲೆ ಹಿಡಿಯೋಕ್ಕಾಗಲ್ಲ.
ಹೌದು.
ಭಗವಂತನೇ ಕಾಪಾಡ್ಬೇಕು, ಅದ್ಬಿಟ್ಟು ಇನ್ಯಾರ ಕೈಲೂ ಆಗಲ್ಲ.
ಹ್ಮ್.
ತುಂಬ ಕಷ್ಟ ಪೇಂಟ್ ಕೆಲಸ.
ಹ್ಮ್.
ನಾವೇನೋ ನೋಡೋಗರಿಗೆ ಈಸಿ ಅಂತ ಅನ್ಕೋಬೋದು ಅಷ್ಟೇ, ಬರೀ ಏನೋ ರೋಲಲ್ಲಿ ಹೊಡಿತಾರೆ ಬ್ರಷಲ್ಲಿ ಹೊಡಿತಾರೆ ಅನ್ಕೊಬೋದು, ಅದಲ್ಲ.
ಹ್ಮ್.
ತುಂಬ ಕೆಲಸ ಇದೆ ಪೇಂಟ್ ಕೆಲಸ. ಆ ಪಟ್ಟಿ ಉಜ್ಬೇಕಾದ್ರೆ ಡಸ್ಟ್ಗಳು ತುಂಬ ಕಷ್ಟ ಇದೆ ಅದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಬೇರೆ ಈಗ ಆಲ್ರೆಡಿ ನೀವೆಲ್ಲ ನೋಡಿರ್ತೀರ, ಕೆಲವು ದುರ್ಘಟನೆಗಳು ನಡೆದಂಥ ಕೆಲವು ಘಟನೆಗಳು ಗೊತ್ತಿರ್ತವೆ. ಯಾಕಂದರೆ ಪೈಪ್ ಹಿಡ್ಕೊಂಡು ಹೊಡಿತಾ ಇರ್ತಾರೆ ಪೇಂಟು, ಆಗ ಆ ಲೈನ್ಗಳು ಹೋಗಿದ್ದಾಗ ಕೆಲವ್ರು ಹಂಗೆ ಬರ್ನಾಗ್ಬಿಟ್ಟು ಸತ್ತೋಗಿದ್ದಾರೆ.
ಹೌದು. ಹೌದು.
ನೋಡಿರ್ತೀರ ತಾವೆಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರ ತಾವ, ಗೊತ್ತಿರುತ್ತೆ, ನಾವೇನು ಹೇಳ್ಬೇಕಾಗಿಲ್ಲ ಅದ್ರ ಬಗ್ಗೆ ವಿವರಣ ಎಲ್ಲ ಗೊತ್ತಿರುತ್ತೆ.
ಹ್ಮ್.
ಇದು ಒಂದು ಕಷ್ಟವಾದಂಥ ವೃತ್ತಿ. ಆದರೂ ನಮಗೆ ಈಗ ನಮ್ಮ ಬಸವಣ್ಣನವ್ರು ಹೇಳಿರೋ ಹಾಗೆ ಕಾಯಕವೇ ಕೈಲಾಸ ಅಂತ ನಂಬಿಟ್ಟು ಜೀವನ ಮಾಡ್ತಿದ್ದೀವಿ.
ಹ್ಮ್. ಹ್ಮ್.
ಚೆನ್ನಾಗಿದೆ, ಒಳ್ಳೆ ಕಷ್ಟ ಆದರೂ ಬಿಡಲ್ಲ. ಅದೇನೋ ಬ್ಲಡ್ಡೆಲ್ಲ ಮಿಕ್ಸ್ ಆಗ್ಬಿಟ್ಟಿದೆ, ಪದೇ ಪದೇ ಅದನ್ನೇ ಹೇಳ್ತೀನಿ.
ಹ್ಮ್.
ಒಂದು ಒಳ್ಳೇದಾಗಿದೆ ನಮಗೆ.
ಹ್ಮ್ ಹ್ಮ್. ಈ ವೃತ್ತಿಯಲ್ಲಿ ಬಣ್ಣ ಬಳಿಯೋದು ಅಂದರೆ ಕೇವಲ ಬಣ್ಣ ಬಳಿಯೋದು ಮಾತ್ರನೇ ಇರೋದಿಲ್ಲ, ಬೇರೆ ಕೆಲಸಗಳು ಇರುತ್ತೆ. ಉದಾಹರಣೆಗೆ ಈಗ ಬಣ್ಣಗಳನ್ನು ಯಾವ ರೀತಿ ಬಣ್ಣಗಳನ್ನು ಬಳಸಬೇಕು, ಈಗಂತೂ ನೈಸರ್ಗಿಕ ಬಣ್ಣಗಳು, ಸಾವಯವ ಬಣ್ಣಗಳು, ಆ ರೀತಿ ಎಲ್ಲ ಬಣ್ಣಗಳು ಬರ್ತಾ ಇದೆ. ಅವುಗಳನ್ನು ಯಾವ ರೀತಿ ಆರಿಸ್ತೀರಾ, ಅವುಗಳನ್ನು ಯಾವ ರೀತಿ ಗ್ರಾಹಕರಿಗೆ ನೀವು ತಿಳಿಸ್ಕೊಡ್ತೀರಾ, ಇಂಥದ ಇಂಥ ಬಣ್ಣಗಳನ್ನೇ ಉಪಯೋಗಿಸಿ ಒಳ್ಳೆಯದು ಅಂತ ತಾವು ಹೇಳ್ತೀರಲ್ಲ, ಅದ್ರ ಬಗ್ಗೆ ಮಾತಾಡೋದಾದರೆ.
ಕೆಲವು ಅಂದರೆ ಈಗ ಬಂದು ಕ್ವಾಲಿಟಿ ಕ್ವಾಂಟಿಟಿಗಳೆಲ್ಲ ಇರ್ತವೆ ಪೇಂಟಿಂಗಲ್ಲಿ. ಈಗ ನಾವು ಓನರ್ಗಳಿಗೆ ಹೇಳ್ತೀವಿ, ಯಾಕಂದರೆ ಬ್ರ್ಯಾಂಡ್ ಓಡ್ತಾ ಇರೋದು ಏಷ್ಯನ್ ಪೇಂಟ್ಸು, ಅದನ್ನೇ ಸಜೆಷನ್ ಮಾಡ್ತೀವಿ.
ಹ್ಮ್.
ಅದು ಬಿಟ್ರೆ ಬಿರ್ಲಾ ವಾಪಸ್ ಅಂತ ಬಂದಿದೆ ಈಗ ಪೇಂಟ್ಗಳು, ಇನ್ನು ನಾನಾ ಥರದ ಬಣ್ಣಗಳು ಬರ್ತಾ ಇದ್ದಾವೆ.
ಹ್ಮ್.
ನಾವು ಸಜೆಷನ್ ಮಾಡೋದು ಮಾಡ್ತೀವಿ, ಓನರ್ಗಳು ಅವರೇ ನೋಡಿ ಸೂಕ್ತವಾದ ಆರಿಸಿ ತಂದು ಕೊಡ್ತಾರೆ, ಅದನ್ನು ನಾವು ನೀಟಾಗಿ ಮಾಡ್ಕೊಡ್ತೀವಿ.
ಹ್ಮ್ ಹ್ಮ್. ಗೋಡೆಗಳಿಗೆ ಬಣ್ಣ ಬಳಿಯುವಾಗ ನೀವು ಅನುಸರಿಸುವ ಪ್ರಕ್ರಿಯೆಗಳೇನು? ಹೊಸ ತಂತ್ರಜ್ಞಾನಗಳು ಈ ಕಾಲದಲ್ಲಿ ತುಂಬ ಜಾಸ್ತಿನೇ ಇದೆ. ಈ ಹೊಸ ಬಣ್ಣಗಳ ವಿಧಗಳು ಬಂದಾಗ ನಿಮ್ಮ ಕೆಲಸದಲ್ಲಿ ಶೈಲಿ ಹೇಗೆ ಬದಲಾಗುತ್ತೆ, ಕೆಲಸದ ಶೈಲಿ, ಅದ್ರ ಬಗ್ಗೆ ಹೇಳೋದಾದ್ರೆ.
ಫಸ್ಟು ಏನಂದರೆ ನಾವು ಕೆಲಸ ಎಲ್ಲ ಕಲಿಬೇಕಾದ್ರೆ ಬ್ರಷಲ್ಲೇ ಹೊಡಿತಾ ಇದ್ದೆ ಫಸ್ಟು.
ಹ್ಮ್.
ಇತ್ತೀಚೆಗೆ ರೋಲರ್ಗಳು ಬಂದಿದೆ, ರೋಲ್ಗಳು ಬಂದಿದೆ, ಮತ್ತು ಸ್ಪ್ರೇ ಮಿಷಿನ್ಗಳು ಬಂದಿದೆ.
ಹೌದು.
ಸ್ಪ್ರೇ ಮಿಷಿನ್ಗಳು ಬಂದಿದೆ, ಮತ್ತು ಪಟ್ಟಿ ಸ್ಯಾಂಡಿಂಗ್ ಮಿಷಿನ್ ಎಲ್ಲ ಬಂದಿದೆ. ಮತ್ತು ಇನ್ನೂ ಬೇರೆ ಬೇರೆ ರೀತಿ ಎಲ್ಲ ಬಂದಿದೆ.
ಹ್ಮ್ ಹ್ಮ್.
ನಮ್ಮ ಈ ಭಾಗದಲ್ಲಿಲ್ಲ, ಬೇರೆ ಕಡೆ ಇದೆ. ಇಲ್ಲಿ ಬಂದಿರೋ ಅಂಥ ಮೆಟೀರಿಯಲ್ಗಳು ತಗೊಂಡು ನಾವು ಕೆಲಸ ಮಾಡ್ತೀವಿ.
ಈಗ ಆ ಒಂದು ತಂತ್ರಜ್ಞಾನಗಳು ಬಂದಿರೋದ್ರಿಂದ ತಮಗೆ ದೈಹಿಕ ಶ್ರಮ ಅನ್ನೋದು ಎಷ್ಟು ಕಡಿಮೆ ಆಗಿದೆ, ಎಷ್ಟು ಅದರಿಂದ ಅನುಕೂಲಗಳಾಗ್ತಾ ಇದೆ, ಅದ್ರ ಬಗ್ಗೆ ಹೇಳೋದಾದ್ರೆ.
ಈಗ ಏನೇ ಮಾಡಿದ್ರು ನಮ್ಮ ಇದು ಮಾಮೂಲಿ ಹೈಟ್ ವರ್ಕ್ ಅಂತ ಹೇಳಿದ್ನಲ್ಲ, ಮೇಯ್ನು ಹೈಟ್ ವರ್ಕ್ಗೆಲ್ಲ ಏನು ಮಾಮೂಲಿ ಅದ್ರಲ್ಲಿ ಮಾಡೋಕ್ಕಾಗಲ್ಲ.
ಹ್ಮ್.
ಈಗ ಒಂದು ಗಾರೆ ಕೆಲಸದವರಾಗ್ಲಿ ಒಂದು ಸರ್ವೆ ಮರ ಕಟ್ಕೊಂಡು ಮಾಡ್ತಾರೆ, ನಾವು ಎಲ್ಲದಕ್ಕೂ ಮರ ಕಟ್ಕೊಂಡು ಮಾಡೋಕ್ಕಾಗಲ್ಲ.
ಹ್ಮ್. ಹೌದು.
ಹಗ್ಗದಲ್ಲೇ ಹೊಡಿಬೇಕು, ರೋಪಲ್ಲೇ ಇಳಿಬೇಕು, ಅದ್ರಲ್ಲಿ ಹೊಡಿಬೇಕು, ನಾವು ಸೇಫ್ಟಿ ಮಾಡ್ಕೊಂಡು.
ಹ್ಮ್ ಹ್ಮ್. ನಿಮ್ಮ ಈ ಒಂದು ವೃತ್ತಿಯಲ್ಲಿ ನೀವು ಎಂದಾದರೂ ಒಂದು ವಿಶಿಷ್ಟವಾದ ಅಥವಾ ಸವಾಲಿನ ಯೋಜನೆಗಳನ್ನು ಕೈಗೊಂಡಿದ್ದೀರಾ? ಅದರ ಅನುಭವನ ಹೇಳೋದಾದ್ರೆ.
ಮಾಡಿದ್ದೀವಿ ಇದ್ರಲ್ಲೆಲ್ಲ.
ಹ್ಮ್.
ನಾವು ಈಗ ಆಗ್ಲೇ ಹೋಗಿ ನಾವು ಕೆಲವು ಮಲೆ ಮಹದೇಶ್ವರ ಬೆಟ್ಟ, ನಿಮಿಷಾಂಬ ಟೆಂಪಲ್ಲು, ಆರತಿ ಉಕ್ಕಡ, ಇದೇ ಥರ ವಿಶೇಷವಾದ ದೇವಾಲಯಗಳೆಲ್ಲ ಪೇಂಟ್ ಕೆಲಸ ಮಾಡಿಕೊಟ್ಟಿದ್ದೀವಿ.
ಹ್ಮ್. ಹ್ಮ್. ಹ್ಮ್
ನಮಗೆ ನಿಜವಾಗ್ಲೂ ಈ ಪೇಂಟಿಂಗ್ ನಾವು ಕಲ್ತಿರೋದ್ರಿಂದ ಅಲ್ಲೆಲ್ಲ ಹೋಗಿ ಪೇಂಟ್ ಕೆಲಸ ಮಾಡಿದೀವಿ ಅಂತ ಒಂಥರ ಈ ಜೀವನನೇ ಪಾವನದಂಗೆ ಆಗ್ಬಿಟ್ಟಿದೆ ನಮಗೆ. ಇಲ್ಲಾಂದ್ರೆ ಈ ಪೇಂಟ್ ಕೆಲಸ ಕಲ್ತ್ಕೊಳ್ಳಿಲ್ಲ ಅಂದ್ರೆ ಅಲ್ಲಿ ನಾವು ಮೇಲೂ ಕೂಡ ಹತ್ತಕ್ಕಾಯ್ತಿರ್ಲಿಲ್ಲ. ಮಲೆ ಮಹದೇಶ್ವರ ಬೆಟ್ಟದ ಸನ್ನಿಧಿ ಗರ್ಭಗುಡಿ ಮೇಲೆಲ್ಲ ಗೋಪುರಗಳಿದೆಯಲ್ಲ, ಅಲ್ಲೆಲ್ಲ ಹತ್ತಕ್ಕೂ ಬಿಡಲ್ಲ ನಮ್ಮನ್ನ, ಹತ್ತಕ್ಕೂ ಬಿಡಲ್ಲ, ಯಾರೂ ಬಿಡಲ್ಲ. ಈ ಪೇಂಟ್ ಕೆಲಸನೇ ನಮ್ಮನ್ನೆಲ್ಲ ಅಲ್ಲಿಗೆ ಕರ್ಕೊಂಡು ಹೋಗಿದೆ. ಅಂದ್ರೆ ನಾವು ನಿಜವಾಗ್ಲೂ ಪುಣ್ಯ ಮಾಡಿದ್ವಿ ಅಂತ ನಮ್ಗೆ ಫುಲ್ ಸಂತೋಷ ಇದೆ ನಮ್ಗೆ.
ನೀವು ಈ ಪೇಂಟ್ ಕೆಲಸವನ್ನ ಕಲ್ತಿರೋದ್ರಿಂದ
ಮೇಲೆ ನಮ್ಗೆಲ್ಲ ಅವಕಾಶಗಳು ಸಿಕ್ಕಿದೆ. ಅಲ್ಲೆಲ್ಲ ಮೇಲೆಲ್ಲ ಹತ್ತಿ ಆ ದೇವಸ್ಥಾನದಲ್ಲಿ ಕೆಲಸ ಮಾಡೋ ಅಂತ ಒಂದು ನಮ್ಗೆ ಸೇವೆ ಮಾಡೋ ಭಾಗ್ಯ ಸಿಕ್ಕಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರದು ಅದು.
ಕಳೆದ ಕೆಲವು ವರ್ಷಗಳಲ್ಲಿ ಈ ಕ್ಷೇತ್ರದಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತಾ ಇದೆ, ಏನೆಲ್ಲ ಬದಲಾವಣೆಗಳನ್ನು ತಾವು ಗಮನಿಸಿದ್ದೀರಾ? ಜೊತೆಗೆ ಗ್ರಾಹಕರ ಬೇಡಿಕೆಗಳಾಗಿರ್ಬೋದು, ಬಣ್ಣಗಳ ಆಯ್ಕೆ ಆಗಿರಬಹುದು, ಪರಿಸರ ಸ್ನೇಹಿ ಬಣ್ಣಗಳಾಗಿರ್ಬೋದು, ಅದ್ರ ಬಗ್ಗೆ ಹೇಳೋದಾದ್ರೆ?
ಈಗ ಆ ಥರದ್ದೆಲ್ಲ ಬಿಟ್ಟಿದ್ದಾರೆ. ಯಾಕಂದ್ರೆ ಈಗ ನಮ್ಮ ಜನ ನಾವು ಹೇಳಿದ್ರೆ ಕೇಳಲ್ಲ, ಅದನ್ನ ಚೇಂಜ್ ಆಗಿ ಅಂದ್ರೆ. ಈಗ ಉದಾಹರಣೆಗೆ ನಾವು ಒಂದು ಮಾತು ಹೇಳೋದು, ಈಗ ಈಗ ಭೂಮಿಗೆ ಮಾಮೂಲಿ ರಸಗೊಬ್ಬರ ಹಾಕಿ ರಾಸಾಯನಿಕ ಹಾಕ್ಬೇಡಿ ಅಂತ ನಾವು ಹೇಳ್ತೀವಿ.
ಹೌದು,
ಅವರು ಫಸ್ಟಿಂದ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ, ಅದನ್ನ ಯಾರು ಹೇಳಿದ್ರು ಕೇಳಲ್ಲ. ಈಗ ಅದೇ ರೀತಿ ಪೇಂಟಲ್ಲೂ ಅಷ್ಟೇ. ಈಗ ನಾವು ಯಾವ್ದು ಹಾಕ್ತಾ ಇರ್ತಾರೆ ಅದನ್ನೇ ಹಾಕ್ತಾರೆ ಅವರು, ಯಾರ ಮಾತನ್ನು ಕೇಳಲ್ಲ ಕೆಲವರು. ಈಗ ಬಂದಿದೆ ಪರಿಸರ ಸ್ನೇಹಿ ಬಂದಿದೆ, ಪೇಂಟ್ಗಳು ಬಂದಿದೆ, ಕೆಲವು ಲಾಂಚ್ ಆಗ್ತಾನೂ ಇದೆ. ಅದು ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಪ್ರಚಾರ ಆಗೋ ತನಕ ಅದನ್ನ ಮೇಂಟೈನ್ ಮಾಡಬೇಕು.
ಈ ಮನೆಗಳಿಗೆ ಬಣ್ಣ ಬಳಿಯುವಾಗ ನೀವು ಎದುರಿಸಿದಂತಹ ಸವಾಲುಗಳು ಏನೇನು, ಅವುಗಳನ್ನು ಹೇಗೆ ನಿಭಾಯಿಸ್ತೀರಾ, ಅದ್ರ ಬಗ್ಗೆ ಹೇಳೋದಾದ್ರೆ?
ನಾವು ಮಾಡ್ಬೇಕಾದ್ರೆ ಸವಾಲುಗಳು ಅಂತಂದ್ರೆ ನಾವು ಮಾಮೂಲಿ ಮಾಡ್ತಾ ಇರ್ತೀವಿ ಎಲ್ಲ ಕಡೆನೂ. ಮಾಮೂಲಿ ಇನ್ನೇನು ಪೇಂಟಲ್ಲಿ ಏನು ಸವಾಲುಗಳು ಅಂತೇನಿಲ್ಲ, ಏನೇ ಕಷ್ಟ ಇದ್ರೂ ನಾವು ಮಾಡಿ ಮುಗಿಸ್ತೀವಿ. ನಾವು ಆ ಕೆಲಸ ಆಗಲ್ಲ ಈ ಕೆಲಸ ಆಗಲ್ಲ ಅಂತ ಏನು ಹೇಳಲ್ಲ ನಾವು. ಮನೆ ಅಂತ ಒಪ್ಕೊಂಡ್ಮೇಲೆ ಏನು ಬರುತ್ತೆ ಮನೆಯಲ್ಲಿ ಎಲ್ಲನೂ ಮಾಡಿ ತೋರಿಸ್ತೀವಿ, ಎಲ್ಲನೂ ಮಾಡ್ಕೊಡ್ತೀವಿ. ಡಿಸೈನ್ಗಳೆಲ್ಲ ಕೇಳ್ತಾರೆ, ಅದನ್ನು ಮಾಡ್ಕೊಡ್ತೀವಿ. ಓನರ್ ಹತ್ರ ಒಂದು ಒಳ್ಳೆ ಅಭಿಪ್ರಾಯ ನಮ್ಮ ಮೇಲೆ ಬರೋ ಥರ ನಾವು ಪ್ರೀತಿ ವಿಶ್ವಾಸದಿಂದ ಇಟ್ಕೊಂಡು ಅವ್ರನ್ನ ನೆಕ್ಸ್ಟು ಮತ್ತೆ ಕರಿಬೇಕು, ಆ ರೀತಿ ಆ ಮಟ್ಟಕ್ಕೆ ಕೆಲಸ ಮಾಡಿಕೊಟ್ಟು ನಾವು ಮತ್ತೆ ಬರ್ತೀವಿ ಅವ್ರ ಹತ್ರ.
ಈ ಬಣ್ಣ ಬಳಿಯೋ ಕೆಲಸದಲ್ಲಿ ಸುರಕ್ಷತೆ ಎಷ್ಟು ಮುಖ್ಯ ಆಗುತ್ತೆ, ಜೊತೆಗೆ ನೀವು ಯಾವೆಲ್ಲ ಸುರಕ್ಷತಾ ಕ್ರಮಗಳನ್ನು ಪಾಲಿಸ್ತೀರಾ, ಅದ್ರ ಬಗ್ಗೆ ಹೇಳೋದಾದರೆ?
ನಾವು ಮೊದಲನೇದಾಗಿ ಪಟ್ಟಿ ಸ್ಯಾಂಡಿಂಗ್ ಮಾಡ್ತಾ ಇರ್ಬೇಕಾದ್ರೆ ಪಟ್ಟಿ ಸ್ಯಾಂಡಿಂಗ್ ಮಾಡ್ತೀವಿ. ಪಟ್ಟಿ ಸ್ಯಾಂಡಿಂಗ್ ಮಾಡ್ಬೇಕಾದ್ರೆ ಮುಕ್ಕೆಲ್ಲ ಮಾಸ್ಕ್ ಹಾಕೊಂತೀವಿ, ಮತ್ತು ತಲೆಗೆಲ್ಲ ಬಟ್ಟೆ ಕೊಡ್ಕೋತೀವಿ. ಕಣ್ಣಿಗಂತೂ ಗ್ಲಾಸ್ ಹಾಕೊಂಡು ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ವೈಟ್ ಗ್ಲಾಸ್ ನಾವು ಹಾಕೊಂಡು ಪಟ್ಟಿ ಉಜ್ಜಿದ್ರೆ ಪಟ್ಟಿ ಧೂಳು ಬಂದು ಕುಂತ್ಕೊಂಡಾಗ ಮುಂದೆ ಕಾಣಲ್ಲ ಅವಲ್ಲ, ಕಣ್ಣಿಗೆ ನಮಗೆ ಏನೇ ಮಾಡಿದ್ರು ಕಣ್ಣು ಮುಚ್ಚಿದಾನೆ ಮಾಡೋಕ್ಕಾಗಲ್ಲ, ಕಣ್ಣು ತಗೊಂಡೇ ಮಾಡ್ಬೇಕು, ಮುಚ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ.
ಕಾಣಲ್ಲ. ಹೌದು,
ಅದೊಂದು ಮಾತ್ರ ನಮ್ಮದು ಸ್ವಲ್ಪ ಕಷ್ಟ ಕ್ರಿಟಿಕಲ್ ಇರುತ್ತೆ. ಪಟ್ಟಿ ಸ್ಯಾಂಡ್ ಮಾಡ್ತೀವಲ್ಲ ಗೋಡೆಗೆಲ್ಲ ಅದು. ಮತ್ತು ಎರಡನೇದಾಗಿ ಹಗ್ಗದಲ್ಲಿ ಪೇಂಟ್ ಮಾಡ್ಬೇಕಂದ್ರೆ ಈಗ ಒಂದು ನಾಲ್ಕೈದು ಫ್ಲೋರಿಂದ ಮಾಡ್ಬೇಕಂದ್ರೆ ಅವ್ರಿಗೆ ಸ್ವಲ್ಪ ಸೇಫ್ಟಿ ಬೆಲ್ಟ್ ಎಲ್ಲ ಕೊಟ್ಬಿಟ್ಟು ಸ್ವಲ್ಪ ಹುಷಾರಾಗಿ ಕಟ್ಕೊಂಡು ಮಾಡ್ಬೋದು.
ಈಗ ಏಣಿ ಗಿಣಿಲೆಲ್ಲ ಹತ್ತೀವಿ, ಮಾಮೂಲಿ ಶೂ ಇವೆಲ್ಲ ಹಾಕೊಂಡು ಮಾಡ್ಬೋದು, ಒಂದು ಸ್ವಲ್ಪ ಹೆಲ್ಮೆಟ್ ಗಿಲ್ಮೆಟ್ ಹಾಕೊಬೋದು ಅಷ್ಟೇ. ಅದು ಬಿಟ್ಟರೆ ಬೇರೆ.
ತಮ್ಮ ಒಂದು ವೃತ್ತಿ ಕೌಶಲ್ಯವನ್ನು ಹೆಚ್ಚಿಸಿಕೊಳ್ಳಲು ಅಥವಾ ಹೊಸ ತಂತ್ರಗಳನ್ನು ಕಲಿಯಲು ನೀವೇನು ಮಾಡ್ತೀರಾ? ತರಬೇತಿ ಅಥವಾ ಕಾರ್ಯಗಳಿಗೆ ಏನಾದರೂ ಹೋಗ್ತೀರಾ? ಯಾವ ರೀತಿ ಹೊಸ ಹೊಸ ಪೇಂಟಿಂಗ್ ಶೈಲಿಗಳನ್ನು ಕಲಿತೀರಾ ತಾವು ವೈಯಕ್ತಿಕವಾಗಿ? ಅದ್ರ ಬಗ್ಗೆ ಹೇಳೋದು.
ವೈಯಕ್ತಿಕವಾಗಿ ಏನಾದಿದ್ರೆ ನಾವು ಈಗ ಒಂದು ಈಗ ಗೂಗಲಲ್ಲಿ ಅಲ್ಲಿ ಇಲ್ಲಿ ಸರ್ಚ್ ಮಾಡ್ತೀವಿ ನಾವು, ಇಲ್ಲಾಂದರೆ ಓನ್ ಮೈಂಡ್ ಕ್ರಿಯೇಟ್ ಮಾಡ್ತೀವಿ ಐಡಿಯಾ. ಮಾಮೂಲಿ ಯಾವ ಥರ ಮಾಡ್ಬೋದು, ಒಂದು ಆರ್ಟ್ ಆಗಲಿ, ಒಂದು design three D wall painting ಆದರೆ ಮಾಡ್ಬೋದು, ಯಾವ ಥರ ಒಂದು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದು ಯೋಚನೆ ಮಾಡಿ ನಾವು ನಿಧಾನಕ್ಕೆ ತಾಳ್ಮೆಯಿಂದ ಯಾವ್ದು ಮಾಡ್ರೆ ಯಾವ್ದು ಚೆನ್ನಾಗಿರುತ್ತೆ ಅಂತೇಳಿ ಅದಕ್ಕೆ ಯಾವ ಸೂಕ್ತ, ಆ ಜಾಗಕ್ಕೆ ಯಾವ ಸೂಕ್ತ ಅಂತಂದ್ಬಿಟ್ಟು ಮಾಡಿ ನೀಟಾಗಿ ಕೊಡ್ತೀವಿ ನಾವು. ಎಲ್ಲೋ ಟ್ರೈನಿಂಗು ಆ ಥರ ಎಲ್ಲ ನಮ್ಗೆ ಏನೋ ಕೊಟ್ಟಿಲ್ಲ. ಆಲ್ರೆಡಿ ನಾವು ಕೆಲಸ ಒಂದು ಸ್ವಲ್ಪ ಬೆಂಗಳೂರಿಂದ ಕಲ್ತ್ಕೊ ಬಂದಿರೋದ್ರಿಂದ ಸ್ವಲ್ಪ ಹಳೆ ಕೆಲಸನೇ ಸ್ವಲ್ಪ ಅದೇ ಸ್ಟ್ಯಾಂಡರ್ಡ್ ಹೇಳ್ಬೇಕಂದ್ರೆ ಹೊಸದಕ್ಕಿಂತ ಈಗ ಆ ರೀತಿ
ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಹೋಗ್ತಾ ಇದ್ದೀವಿ.
ಕೆಲಸ ಮುಗಿದ ನಂತರ ಅಂದರೆ ಮನೆಗಳಿಗಾಗಿರ್ಬೋದು, ಬಿಲ್ಡಿಂಗ್ಗಳಿಗಾಗಿರ್ಬೋದು, ಈ ಪೇಂಟಿಂಗನ್ನು ಮಾಡಿ ಮುಗಿಸಿದ ನಂತರ ಗ್ರಾಹಕರು ತಮಗೆ ತಾವು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದೀರಾ ಅಂತ ಅವರು ತಮ್ಮನ್ನು ಹೊಗಳುವಂಥ ಸಂದರ್ಭದಲ್ಲಿ ತಮಗೆ ಏನು ಅನಿಸುತ್ತೆ? ತಮ್ಮ ಕೆಲಸದ ಬಗ್ಗೆ ಯಾವ ರೀತಿ ಒಂದು ಮನೋಭಾವನೆ ನಿಮ್ಮಲ್ಲಿ ಮೂಡುತ್ತೆ, ಅದ್ರ ಬಗ್ಗೆ ಹೇಳೋದಾದರೆ?
ನಮಗೆ ನಾವು ಅದೇ ಅವ್ರು ಒಪ್ಪೋ ಥರನೇ ನಾವು ಮಾಡ್ಕೊಡೋದು ಒಂದು. ಯಾಕೆಂದ್ರೆ ಈಗ ಅವರು ಗ್ರಾಹಕರಿಗೆ ಒಂದು ಗೊತ್ತಿರುತ್ತೆ, ಒಂದು ಗೊತ್ತಿರಲ್ಲ. ಯಾಕಂದರೆ ನಮಗೆ ಗೊತ್ತಿರುತ್ತೆ ಫುಲ್ ಅದ್ರ ಬಗ್ಗೆ, ಅದ್ರ ಬಗ್ಗೆ ನಮಗೆ ಗೊತ್ತಿರುತ್ತೆ ಯಾವ ಮೆಟೀರಿಯಲ್ ಹಾಕಿದ್ರೆ ಹೆಂಗಿರುತ್ತೆ, ಏನು ಮಾಡಿಸಿದ್ರೆ ನಿಮ್ಗೆ ಲೈಫ್ ಬರುತ್ತೆ ಸರ್ ಅಂತ ನಾವು ಎಕ್ಸ್ಪ್ಲೇನ್ ಮಾಡಿರ್ತೀವಿ ಫಸ್ಟು. ಅವರು ಆ ಥರ ಖುಷಿ ಆಗೋ ಥರನೇ ನಾವು ಮಾಡ್ಕೊಟ್ಬಿಟ್ಟು ಬರೋದು. ಯಾಕೆಂದರೆ ಆ ರೋಡಲ್ಲಿ ಹೋದರೆ ಮತ್ತೆ ನಮ್ಮನ್ನು ಕರೆದು ಕಾಫಿ ಕುಡೀರಿ ಬನ್ನಿ ಅಂತ ಕರಿಬೇಕು, ಆ ಲೆವೆಲ್ಗೆ ನಾವು ಮಾಡ್ಕೊಡೋದು ಕೆಲಸನ. ನಮ್ಗೆ ಯಾಕಂದರೆ ಅದರಲ್ಲೇ ಹಾಳು ಮಾಡ್ಕೊಂಬಿಟ್ರೆ ನಾವು ಹೆಸರು ಮಾಡಿರೋದೇ ಇದರಲ್ಲೇ, ಇದನ್ನೇ ಹಾಳು ಮಾಡ್ಕೊಂಬಿಟ್ರೆ ನಮ್ಮ ಹೆಸರಿಗೆ ಬೆಲೆ ಇರಲ್ಲ, ನಮ್ಮ ಹೆಸರು ಇರಲ್ಲ.
ಹೌದು,
ನಾವು ಅದರಲ್ಲಿ ಎರಡು ಮಾತಿಲ್ಲ, ನಾವು ಒಂದು ಮಾಮೂಲು ನಮಗೆ ಮನಸ್ಫೂರ್ತಿಯಾಗಿ ಇಡಿಸೋ ಥರನೇ ನಾವು ಮಾಡ್ಕೊಟ್ಬಿಟ್ಟು ಬರ್ತೀವಿ ನಾವು.
ಹ್ಮ್ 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 ಈ ಒಂದು ನಿಮ್ಮ ವೃತ್ತಿಯಲ್ಲಿ ಆರೋಗ್ಯ ಮತ್ತು ದೈಹಿಕ ಶಕ್ತಿ ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ? ದೀರ್ಘಕಾಲ ಕೆಲಸ ಮಾಡಬೇಕಾಗತ್ತೆ, ಬೆಳಗ್ಗೆಯಿಂದ ಸಂಜೆ ತನಕ ಮಾಡಬೇಕಾಗತ್ತೆ. ಕೆಲವೊಂದು ತುರ್ತು ಸಂದರ್ಭಗಳಲ್ಲಿ ಇನ್ನೂ ಹೆಚ್ಚಿಗೆನೂ ಸಹ ಮಾಡ್ಬೋದು. ಅಂಥ ಸಂದರ್ಭದಲ್ಲಿ ತಮ್ಮ ದೈಹಿಕ ಆರೋಗ್ಯ ಆಗಿರ್ಬೋದು ಅಥವಾ ಮಾನಸಿಕ ಆರೋಗ್ಯ ಆಗಿರ್ಬೋದು ಎಷ್ಟು ಪ್ರಾಮುಖ್ಯತೆಯನ್ನು ಹೊಂದಿರುತ್ತೆ, ಅದ್ರ ಬಗ್ಗೆ ಹೇಳೋದಾದರೆ?
ಕೇಳ್ತಾರೆ ಈ ಕ್ವಶನ್ಗೆ ನಾವು ಏನು ಪ್ರಶ್ನೆ ಉತ್ತರ ಹೇಳ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಯಾಕೆಂದರೆ ನಾವು ಬೆಳಗ್ಗೆ ತಿಂಡಿ ಮಾಡ್ಕೊಂಡು ಹೋಗ್ತೀವಿ, ಎರಡು ಗಂಟೆ ಗಂಟೆ ಕೆಲಸ ಮಾಡ್ತಾ ಇರ್ತೀವಿ, ಮಧ್ಯಾಹ್ನ ಊಟ ಮಾಡ್ತೀವಿ, ತಿರ್ಗಾ ಬಂದು ಸಂಜೆ ಮನೇಲಿ ಊಟ ಮಾಡ್ತೀವಿ ಅಷ್ಟೇ. ಅದು ಬಿಟ್ಟು ಬೇರೆ ಏನೇನೂ ಇಲ್ಲ. ಅಲ್ಲೇ ನಮಗೆ ಹಾರ್ಡ್ ವರ್ಕ್ ಆಗ್ಬಿಟ್ಟಿರುತ್ತೆ, ಅದು ಎಕ್ಸರ್ಸೈಸ್ ಮಾಡ್ದಂಗೆ ಆಗ್ಬಿಟ್ಟಿರುತ್ತೆ ಕೆಲಸನ. ಆಮೇಲೆ ಬಿಸಿಲಲ್ಲಿ ಪೇಂಟ್ ಮಾಡ್ತಾ ಇರ್ತೀವಿ, ಆ ಬಿಸಿಲು ಸ್ವಲ್ಪ ಸುಸ್ತಾಗಿರುತ್ತೆ, ಸ್ಟ್ರೈನ್ ಆಗಿರುತ್ತೆ ಬಾಡಿ. ಅದೇ ನಮಗೆ ಒಂದು ವರ್ಕೌಟ್ ಮಾಡ್ದಂಗೆ ಆಗ್ಬಿಟ್ಟಿರುತ್ತೆ ಬಾಡಿಗೆ. ನಮಗೆ ಇದುವರೆಗೂ ಭಗವಂತನ ಆಶೀರ್ವಾದ ಏನೂ ನಮ್ಗೆ ಆಗಿಲ್ಲ, ಚೆನ್ನಾಗಿದ್ದೀವಿ, ಚೆನ್ನಾಗಿ ಊಟ ಮಾಡ್ತೀವಿ, ಚೆನ್ನಾಗಿ ಮಲ್ಕೋತೀವಿ, ಚೆನ್ನಾಗಿ ರೆಸ್ಟ್ ಮಾಡ್ತೀವಿ, ಚೆನ್ನಾಗಿದ್ದೀವಿ, ಏನು ತೊಂದರೆ ಇಲ್ಲ ನಮಗೆ, ಅಷ್ಟು ಹೇಳ್ಬೋದು ಸರ್. ನಾವು
ನೀವು ನಿಮ್ಮದೇ ಆದ ಒಂದು ತಂಡವನ್ನು ಹೊಂದಿದ್ದೀರಾ, ತಂಡದೊಂದಿಗೆ ಕೆಲಸ ಮಾಡುವಾಗ ಅದರ ಅನುಭವ ಹೇಗಿರುತ್ತೆ, ಅದರ ಬಗ್ಗೆ ಹೇಳೋದಾದ್ರೆ?
ನಾನು ಮೊದಲನೇದಾಗಿ ಸರ್ ಇದನ್ನು ತುಂಬ ವಿಶೇಷವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಜೊತೆ ಕೆಲಸ ಮಾಡೋ ಹುಡುಗರನ್ನ ನಾನು ಯಾವತ್ತೂ ನಮ್ಮ ಆದರೆ ಕೆಲ್ಸಕ್ಕೆ ಬಂದವರೇ ಅಂತ ನಾನು ನನ್ನ ಮನ್ಸರೇ ಅನ್ಕೊಳ್ಳಲ್ಲ ಅವ್ರನ್ನ. ಎಲ್ಲಾರನ್ನೂ ಅವ್ರನ್ನ ನಮ್ಮ ಅಣ್ಣ ತಮ್ಮದಿರೋ ನಮ್ಮ ಸ್ನೇಹಿತರ ಥರನೇ ನಾನು ಭಾವಿಸ್ತೀನಿ. ಜೊತೆಗೆ ಈಗ ಒಂದು ಹೋಟ್ಲಿಗೆ ಹೋದಾಗ ನಾನು ಏನು ಊಟ ಮಾಡ್ತೀನಿ ಅದನ್ನು ಅವ್ರಿಗೆ ಅದನ್ನೇ ಊಟ ಕೊಡಿಸ್ತೀನಿ. ಈಗ ನಾನು ಅವ್ರ ಅನ್ನ ಸಾರು ಕಳಿಸ್ಬಿಟ್ಟು ನಾನು ಮಿಲ್ಟ್ರಿ ಹೋಟ್ಲಿಗೆ ಹೋಗಲ್ಲ. ಅದರಿಂದ ಅವ್ರು ಏನು ಮಾಡ್ತಾರೆ, ನಮ್ಮ ಹುಡುಗರು ನಮ್ಮ ಅಣ್ಣ ಅಂತಾನೆ ನಮ್ಮನ್ನು ತಿಳ್ಕೊಂಡಿದ್ದಾರೆ. ನಾನು ಅವ್ರ ಕಷ್ಟ ಸುಖದಲ್ಲಿ ಭಾಗಿಯಾಗ್ತೀನಿ, ಚೆನ್ನಾಗಿ ಇಟ್ಕೊಂಡಿದ್ದೀನಿ. ನಮ್ಮ ಹತ್ರ ಅವರು ವಿಶ್ವಾಸಿಗಳಾಗಿದ್ದಾರೆ.
ಭವಿಷ್ಯದಲ್ಲಿ ಈ ನಿಮ್ಮ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಹೊಸ ಯೋಜನೆಗಳಾಗಿರ್ಬೋದು ಅಥವಾ ಹೊಸದಾಗಿ ಏನಾದರೂ ನಾನು ಮಾಡಬೇಕು, ಇಂಥ ಗುರಿಗಳನ್ನ ಸಾಧಿಸಬೇಕು ಅಂತ ಏನಾದರೂ ಗುರಿಗಳಿಟ್ಕೊಂಡಿದ್ರೆ ಅದ್ರ ಬಗ್ಗೆ ಹೇಳೋದಾದರೆ?
ಥರ ನಮ್ಮದೇನೋ ಗುರಿಗಳಿಲ್ಲ ಸರ್. ಈಗ ಏನೇ, ಯಾಕೆಂದರೆ ಈಗ ಇದನ್ನ ಆಲ್ರೆಡಿ ಸರ್ ನಾವು ಮಾಡ್ತಾ ಇದೀವಿ ಈಗಾಗಲೇ. ಈಗ ಈಗ ಕೆಲವು ತ್ರೀ ಡಿ ಪೇಂಟಿಂಗ್ಸ್ ಅಂದ್ಬಿಟ್ಟು ಓನ್ ಕ್ರಿಯೇಟ್ ಅಂತ ಹೇಳಿದ್ನಲ್ಲ ನಿಮಗೆ, ಓನ್ ಕ್ರಿಯೇಟ್ ಕಂಪ್ನಿಯವ್ರು ಕೊಟ್ಟಿರಲ್ಲ. ನಾವು ಒಂದು ಈಗ ಒಂದು ಗೂಗಲಲ್ಲಾಗಲಿ ನೋಡ್ತೀವಿ ಯಾವ್ದಾದ್ರು ಒಂದು ಪಿಕ್ಚರು, ಅದೇ ಥರ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ ನಾವು. ವಿಶೇಷವಾಗಿ ಅದನ್ನ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಈಗ ನಾವು ಅದೇ ಬೇರೆಯವ್ರಿಗಿಂತ ವಿಭಿನ್ನವಾಗಿರ್ಬೇಕು ಅಂತ ನಾವು ಒಂದು ಪ್ರಯತ್ನ ಪಡ್ತೀವಿ. ಬೇರೆಯವ್ರ ಮಾಮೂಲಿ ಬರೀ ಒಂದು ಪೇಂಟ್ ಮಾಡ್ಬಿಟ್ಟು ಹೋಗ್ಬೋದು, ಅವ್ರು ಬರೀ ಅವ್ರ ಥರನೇ ಮಾಡಿದ್ರೆ ನಮ್ಮ ಹೆಸರು ಮಾರ್ಕೆಟಲ್ಲಿ ಬಜಾರ್ ಇರಲ್ಲ. ನಾವೇನಾದರೂ ಒಂದು ವಿಶೇಷ ಮಾಡಬೇಕು ಅಂತ ಪ್ರಯತ್ನ ಪಟ್ಟು ಮಾಡಿಕೊಡ್ತಾ ಇದ್ದೀವಿ.
ನಿಮ್ಮ ಈ ಒಂದು ವೃತ್ತಿಯಲ್ಲಿ ನಿಮಗೆ ಅತ್ಯಂತ ಹೆಚ್ಚು ಸಂತೃಪ್ತಿ ನೀಡುವಂಥ ಅಂಶ ಯಾವುದು? ಅಂದರೆ ನಿಮಗೆ ಖುಷಿ ಕೊಡುವಂಥ ಒಂದು ಅನುಭವವನ್ನು, ತಮ್ಮ ಒಂದು ಈ ವೃತ್ತಿ ಜೀವನದಲ್ಲಿ ಆಗಿರುವಂಥ ಒಂದು ಅನುಭವಗಳಲ್ಲಿ ನಮಗೆ ಒಂದು ಅನುಭವವನ್ನು ಹಂಚ್ಕೊಳ್ಳೋದಾದರೆ ನಮ್ಮ ಜೊತೆ.
ಸರ್, ನನಗೆ ಇದು ಎಲ್ಲಾನು ಫುಲ್ಲು ತೃಪ್ತಿ ನನಗೆ ಪೇಂಟ್ ಕೆಲಸದಲ್ಲಿ. ಯಾವುದಿದ್ರೂ ಮಾಡ್ತೀವಿ ಸರ್, ಪಟ್ಟಿ ವರ್ಕ್ ಇದ್ರೂ ಮಾಡ್ತೀವಿ, ಪೇಂಟ್ ಉಜ್ಜೋದಿದ್ರೂ ಮಾಡ್ತೀವಿ, ಗೋಡೆ ಡಸ್ಟು ಅಂತ ನಾವು ಹೋಗ್ತಾನೆ ಇರಲ್ಲ. ಎಲ್ಲಾನು ಪ್ರೀತಿಯಿಂದನೇ ಕೈ ಮುಗಿದ್ಕೊಂಡು ಬೆಳಗ್ಗೆ ಟೈಮಲ್ಲಿ ಎದ್ದು ಯಾರಿಗೂ ನಮ್ಮ ಹತ್ರ ಬರೋರ್ಗೆ ಏನೂ ಆಗ್ಬಾರ್ದು, ಖುಷಿಯಾಗಿ ಎಲ್ಲ ಮಾಡ್ಕೊಂಡು ಹೆಂಗ್ ಬರ್ತೀವಿ ಹಂಗೆ ಮನೆಗೆ ಹೋಗ್ಬೇಕು, ಕಾಪಾಡಪ್ಪ ಭಗವಂತ ಅಂದ್ಬಿಟ್ಟು ನಾವು ಮಾಡ್ತೀವಿ. ಖುಷಿ ಇದೆ ನನಗೆ ಅದು ತುಂಬ. ಎಲ್ಲ ಇಷ್ಟಪಡ್ತಾರೆ ಎಲ್ಲರೂ ಮಾಡೋರು. ಕೆಲವ್ರು ಏನಾದ್ರೆ ಈ ಸಂದರ್ಭದಲ್ಲಿ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಕೆಲವ್ರು ಏನು ಮಾಡ್ತಾರೆ ಈಗ, ಕೆಲವರು ಮಣಿ ಜಾಸ್ತಿ ಜಾಸ್ತಿ ಅಂದ್ಬಿಟ್ಟು ಕೆಲವ್ರು ಕರೆಯಲ್ಲ ನಮ್ಮನ್ನ. ನಾವು ಅದಕ್ಕೇನು ಬೇಜಾರು ಮಾಡ್ಕೊಳ್ಳಲ್ಲ. ಅವ್ರು ನಮ್ ಕೆಲಸ ಕೊಂಡಿಲ್ಲ ಅಂತ ನನಗೇನು ಬೇಜಾರಿಲ್ಲ. ಅವ್ರು ನಾನು ಮಾತಾಡಿಸ್ತಿರೋದು ಆ ಥರ ಎಲ್ಲ ಯಾವತ್ತೂ ನಾನು ಮಾಡಲ್ಲ. ನಂಗೆ ಎಲ್ಲಾರು ಬೇಕು ಸರ್, ಕೆಲಸ ಕೊಟ್ಟರು ನಾನು ಮಾತಾಡ್ಸ್ತೀನಿ, ಕೆಲಸ ಕೊಂಡಿಲ್ಲ ಅಂದ್ರೂ ಮಾತಾಡಿಸ್ತೀನಿ. ಕೆಲವ್ರು ಮಣಿ ಬೇಕು ಅಂತಾನೆ ಕರೀತಾರೆ, ಅವ್ರಿಗೆ ನಾನು ಪ್ರೀತಿಯಿಂದ ನನ್ನ ಕೈಲಿ ಆದಷ್ಟು ಕಮ್ಮಿ ಮಾಡಿ ಮಾಡ್ಕೊಡ್ತೀನಿ. ನಾನು ಯಾರನ್ನೂ ದ್ವೇಷ ಮಾಡಲ್ಲ ಸರ್. ನಾನು
ಈ ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳಲು ಬಯಸುವಂತಹ ಯುವಕರಿಗೆ, ಮುಂದಿನ ಪೀಳಿಗೆಯಲ್ಲಿ ನಾವು ಈ ಒಂದು ಪೇಂಟಿಂಗ್ ಕೆಲಸಕ್ಕೆ ಬರಬೇಕು ಅನ್ನೋ ಯುವಕರಿಗೆ ತಮ್ಮದೇ ಆದಂಥ ಏನಾದರೂ ಒಂದು ಸಲಹೆ ಸಂದೇಶವನ್ನು ಕೊಡೋದಾದರೆ?
ಸರ್, ಒಂದಂತೂ ಹೇಳಕ್ಕೆ ಇಷ್ಟಪಡ್ತೀನಿ, ಪೇಂಟ್ ಕೆಲಸ ತುಂಬ ಕಷ್ಟ ಇದೆ ಒಟ್ಟಿನಲ್ಲಿ. ಯಾಕಂದರೆ ನಮ್ಮ ಸರ್ವೀಸಲ್ಲಿ ನಾವು ಹೇಳ್ತಾ ಇದ್ದೀವಿ, ಪೇಂಟ್ ಕೆಲಸ ನಾವು ಅನ್ಕೊಂಡಂಗೆ ಫುಲ್ ಈಸಿ ಕೆಲಸ ಅಂತೂ ಅಲ್ವೇ ಅಲ್ಲ. ನೋಡೋದ್ರ ಕಣ್ಣಿಗೆ ಮಾತ್ರ ಈಸಿ ಅಂತ ಇರ್ಬೋದು. ಯಾಕೆಂದರೆ ಕೆಲವ್ರು ಹೇಳ್ತಾರೆ, ಏನಪ್ಪ ನೀನು ಬರೀ ರೋಲ್ ಇಟ್ಕೊಂಡು ಹೊಡೆದ್ಬಿಟ್ಟು ಹೋಗ್ತೀಯಾ ಅಂತಂತಾರೆ. ಅವ್ರು ರೋಲ್ ಇಟ್ಕೊಂಡು ಹೊಡೆದವರೆಲ್ಲ ಪೇಂಟರ್ ಆಗೋಕ್ಕಾಗಲ್ಲ.
ಹೌದು.
ಉದಾಹರಣೆಗೆ ಒಂದು ಒಂದು ಕಾರ್ ಮೇಲೆ ಕುಂತ್ಕೊಂಡು ಸ್ಟೇರಿಂಗ್ ಇಟ್ಕೊಂಡವರೆಲ್ಲ ಡ್ರೈವರ್ ಆಗ್ಬಿಡೋಕ್ಕಾಗಲ್ಲ.
ಹೌದು.
ಎಲ್ಲನೂ ತಿಳ್ಕೊಂಡಿರ್ಬೇಕು ಸರ್. ತುಂಬ ಕಷ್ಟ ಇದೆ ಪೇಂಟ್ ಕೆಲಸ ಒಟ್ಟಿನಲ್ಲಿ. ಯೋಚನೆ ಮಾಡಬೇಕು ಸರ್ ಇದು.
ಈ ಒಂದು ಕ್ಷೇತ್ರದಲ್ಲಿ ಯಶಸ್ವಿ ಆಗಬೇಕು ಅಂದರೆ ಯಾವೆಲ್ಲ ಪ್ರಮುಖ ಅಂಶಗಳು ಪ್ರಮುಖವಾಗಿ ಪ್ರಭಾವ ಬೀರ್ತವೆ, ಅದರ ಬಗ್ಗೆ ಹೇಳೋದಾದರೆ?
ಸರ್? ಮೊದಲನೇದಾಗಿ ಸರ್ ಏನು ಗೊತ್ತಾ, ಇದರಲ್ಲಿ ಫಸ್ಟು ಕಾನ್ಸಂಟ್ರೇಟ್ ಇರಬೇಕು ಸರ್. ಇದರಲ್ಲಿ ನಾನು ಎಷ್ಟೇ ಕಷ್ಟ ಬಂದರೂ ಕಲಿತೀನಿ.
ಹ್ಞೂ ಹ್ಞೂ
ಏನಾಗ್ಬಿಟ್ಟೈತೆ ಅಂದರೆ ಸರ್, ಈಗ ಎಲ್ಲ ದುಡ್ಡಿಗೆ ಪ್ರಾಮುಖ್ಯತೆ. ಹೆಂಗೆ ಅಂದರೆ ಫಸ್ಟು ಬಂದ ತಕ್ಷಣ ಹುಡುಗರಿಗೆ ಕೆಲ್ಸಕ್ಕೆ ಬರ್ತಾರೆ, ನನಗೆ ಫಸ್ಟೇ ಐನೂರು ರೂಪಾಯಿ ಬೇಕು, ನನಗೆ ಫಸ್ಟೇ ಆರುನೂರು ರೂಪಾಯಿ ಬೇಕು ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಆರು ತಿಂಗಳು ಮಾಡ್ತಾರೆ, ಅವರೇ ಪೇಂಟರ್ ಮೇಸ್ತ್ರಿಗಳಾಗಿರ್ತಾರೆ, ಅವರೇ ಒಪ್ಕೊಂಡು ಹೊಡಿತಾ ಇರ್ತಾರೆ.
ಹ್ಞೂ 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 ಹ್ಞೂ
ಫುಲ್ ಕಲ್ತೇ ಇರಲ್ಲ ಅಲ್ಲಿ, ಫುಲ್ ಕಲ್ತೇ ಇರಲ್ಲ ಸರ್. ಆಗಲೇ ಏನು ಮಾಡ್ತಾರೆ ಗೊತ್ತಾ, ಎಲ್ಲ ಒಪ್ಕೊಂಡು ಹೊಡಿತಾ ಇರ್ತಾರೆ.
ಹ್ಞೂ ಹ್ಞೂ
ಏನು ಗೊತ್ತಾಗ ಅದೇ ನೂರು ರೂಪಾಯಿ ಜಾಸ್ತಿ ಕೊಡ್ತೀನಿ ಅಂದರೆ ಬೇರೆಯವ್ರ ಹತ್ರ ಹೊಡಿರ್ತಾರೆ ನಾಳೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಇವತ್ತು ಹಿಂಗಿರ್ಬೇಕಂದ್ರೆ ಕಾರಣ ಇನ್ನೊಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ ನಿಮಗೆ. ನನ್ನ ಮೇಸ್ತ್ರಿಗೆ ನಾನು ಎಷ್ಟು ದುಡ್ಡು ಸಂಪಾದನೆ ಮಾಡಿಕೊಟ್ಟಿದ್ದೀನಿ, ಅದಕ್ಕಿಂತ ಎರಡು ಪಟ್ಟು ಹಣ ನಾನು ಸಂಪಾದನೆ ಮಾಡಿದ್ದೀನಿ ಈಗ ಇವಾಗ ಅವ್ರಿಗೆ ಎಷ್ಟು ಮಾಡಿಕೊಟ್ಟಿದ್ದೀನಿ ನಾನು ಸಂಪಾದನೆ.
ಹ್ಞೂ ಇವಾಗ ಪ್ರಸ್ತುತ. ಹ್ಞೂ
ಕೆಲಸ ಮಾಡಿ ಟೈಮ್ ನೋಡಿದೆ. ಆಗ ನಮ್ಮ ಹತ್ರ ಮೊಬೈಲ್ ಇರಲಿಲ್ಲ, ಮೊಬೈಲ್ ಇರಲಿಲ್ಲ, ನಾವು ಯಾರ ಹತ್ರನೂ ಜಾಸ್ತಿ ಮಾತಾಡ್ತಾ ಇರಲಿಲ್ಲ.
ಹ್ಞೂ
ಸುಮ್ಮನೆ ಕೆಲಸ ಮಾಡಬೇಕಷ್ಟೇ, ಕೆಲಸ ಮಾಡ್ತಾಯಿದ್ದೋ, ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೋ ನಮ್ಮ ಪಾಡಿಗೆ ನಾವು ಹೋದ್ವಾ, ಕೆಲಸ ಮಾಡಿದ್ವಾ, ಬಂದ್ವಾ ಅಂತಿದ್ದೋ.
ಹ್ಞೂ ಹ್ಞೂ
ಅವರು ಎಷ್ಟು ನಾನು ಸಂಪಾದನೆ ಮಾಡಿಕೊಟ್ಟಿದ್ದೀನಿ ಅದಕ್ಕಿಂತ ಎರಡು ಪಟ್ಟು ದುಡ್ಡು ನಾನು ಸಂಪಾದನೆ ಮಾಡಿದ್ದೀನಿ ಈಗ ಮೇಸ್ತ್ರಿಯಾಗಿ.
ಹ್ಞೂ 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 ಕೊನೆಯದಾಗಿ ಸರ್, ನಮ್ಮ Janadhwani ಕೇಳುಗರಿಗೆ ಮತ್ತು ತಾಲೂಕಿನ ಜನತೆಗೆ ಒಂದು ಕಿವಿ ಮಾತನ್ನು ಹೇಳೋದಾದರೆ ಏನಂತ ಹೇಳೋದಕ್ಕೆ ಬಯಸ್ತೀರಾ?
ಮೊದಲನೇದಾಗಿ ಎಲ್ಲ ನಮ್ಮ ಕಟ್ಟಡ ಕಾರ್ಮಿಕ ವರ್ಗದವರಿಗೂ ನಮಸ್ಕರಿಸುತ್ತಾ, ಎಲ್ಲರೂ ಮಾಡಿ ಕೆಲಸನ ಮಾಡಬೇಕಾದ್ರೆ ಸೇಫ್ಟಿಯಾಗಿ ಹುಷಾರಾಗಿ ಮಾಡಿ, ನಿಧಾನವಾಗಿ ಮಾಡಿ, ನಿಧಾನವೇ ಪ್ರಧಾನ.
ಹ್ಞೂ ಹ್ಞೂ
ಈಗ ಯಾರೋ ಒಬ್ಬರು ಮೇಸ್ತ್ರಿ ಕೆಲಸ ಒಪ್ಕೊಂಡಿರ್ತಾರೆ, ಬೇಗ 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 ಅಂತಾರೆ, ಬಿದ್ದು ನಿಮಗೆ ಹೆಚ್ಚು ಕಡಿಮೆ ಆಗಿ ಕೈ ಕಾಲು ಮುರಿದೋದ್ರೆ ಯಾರೂ ಬರಲ್ಲ.
ಹ್ಞೂ ಹ್ಞೂ
ಏನೊಂದು ಲಕ್ಷ ಎರಡು ಲಕ್ಷ ದುಡ್ಡು ಕೊಡೋದಷ್ಟೇ.
ಹ್ಞೂ
ಭಗವಂತ ಕೊಟ್ಟರೆ ಈ ಒರಿಜಿನಾಲಿಟಿ ಒಮ್ಮೆ ಕಳ್ಕೊಂಡ್ರೆ ಒಂದು ಕೋಟಿ ಕೊಟ್ಟರು ನಿಮಗೆ ಒರಿಜಿನಾಲಿಟಿ ಸಿಗಲ್ಲ.
ಹ್ಞೂ ಹ್ಞೂ
ಹುಷಾರಾಗಿ ಮಾಡಿ, ಹುಷಾರಾಗಿ ಬನ್ನಿ.
ಹ್ಞೂ
ಆ ಭಗವಂತ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ.
ಹ್ಞೂ
ಯಾಕಂದರೆ ಕೂಲಿ ಕಾರ್ಮಿಕರಿಲ್ಲ ಅಂದರೆ ಯಾರೂ ಇಲ್ಲ.
ಹೌದು.
ಎಲ್ಲ ದೊಡ್ಡ ದೊಡ್ಡ ಶೌಕಾರಗಳೆಲ್ಲ ದುಡ್ಡಿಟ್ಟಿದ್ದಾರೆ ಅಷ್ಟೇ. ದುಡ್ಡಿಟ್ಟಿದ್ರೆ ಈಗ ನಮ್ಮಂಥ ಕೂಲಿ ಕಾರ್ಮಿಕರಿಲ್ಲ ಅಂದರೆ ಅವರೊಂದು ಬಿಲ್ಡಿಂಗ್ ಕಟ್ಟೋದಾಗಲಿ, ಒಂದು ಬೇರೆ ಇನ್ನೇನೋ ಬೇರೆ ಕೆಲಸಗಳು ಮಾಡೋದಾಗಲಿ, ಎಲ್ಲ ಭಾಗದಲ್ಲೂ ಅಷ್ಟೇ ಕಾರ್ಮಿಕರಿಲ್ಲ ಅಂದರೆ ಯಾರೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಹೇಳ್ತೀನಿ ನಾನು ಸರ್.
ಕೇಳುಗರೆ, ಇದು ಗೋಡೆಗಳಿಗೆ ಬಣ್ಣದ ಮೆರುಗು ನೀಡಿ ಮನೆಗಳಿಗೆ ಹೊಸ ಜೀವ ತುಂಬುವ ನಮ್ಮ ನೆಚ್ಚಿನ ಗೃಹ ಚಿತ್ರ ಕಲಾವಿದರಾದಂತಹ ಶ್ರೀಯುತ ಮಣಿ ಆರ್ ರವರೊಂದಿಗಿನ ನಮ್ಮ ಸಂಭಾಷಣೆ. ಅವರ ಮಾತುಗಳು ಕೇವಲ ಬಣ್ಣಗಳ ಕುರಿತಾಗಿರಲಿಲ್ಲ, ಬದಲಿಗೆ ಕಾಯಕನಿಷ್ಠೆ, ಪ್ರಾಮಾಣಿಕತೆ ಮತ್ತು ತಾವು ಮಾಡುವ ಕೆಲಸದಲ್ಲಿ ಸಂತೃಪ್ತಿ ಕಂಡುಕೊಳ್ಳುವ ಮಹತ್ವವನ್ನು ಸಾರಿದವು. ಪ್ರತಿಯೊಂದು ಕೆಲಸವೂ ತನ್ನದೇ ಆದ ಗೌರವ ಮತ್ತು ಮಹತ್ವವನ್ನು ಹೊಂದಿರುತ್ತದೆ ಎಂಬುದಕ್ಕೆ ಇವರ ವೃತ್ತಿ ಬದುಕೇ ಒಂದು ನಿದರ್ಶನ. ಇವರ ಅನುಭವಗಳು ಮತ್ತು ಸಲಹೆಗಳು ಕೇವಲ ಚಿತ್ರಕಲೆ ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ಯಾವುದೇ ಕಾಯಕದಲ್ಲಿ ತೊಡಗಿಕೊಂಡವರಿಗೆ ಖಂಡಿತ ಸ್ಫೂರ್ತಿ ನೀಡುತ್ತವೆ ಎಂದು ನಾವು ನಂಬುತ್ತೇವೆ. ಮತ್ತೊಮ್ಮೆ ಶ್ರೀಯುತ ಮಣಿ ಆರ್ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಕೊನೆಯದಾಗಿ ನನಗೆ ಈ ರೀತಿ ನಾನು ಮಾಡುವ ಕೆಲಸದ ಬಗ್ಗೆ ಒಂದು ಕಿರು ಪರಿಚಯ ಮಾಡಿಕೊಡಲು ಅವಕಾಶ ಮಾಡಿಕೊಟ್ಟಂಥ Janadhwani ಸಮುದಾಯ ಬಾನುಲಿ ಕೇಂದ್ರದ ಅಧಿಕಾರಿಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ಧನ್ಯವಾದಗಳು ಸರ್. ನಿಮ್ಮ ಒಂದು ಈ ಕಾಯಕ ಹೀಗೆ ಯಶಸ್ವಿಯಾಗಿ ಮುಂದುವರಿಯಲಿ ಅಂತ ಬಯಸ್ತಾ ಮತ್ತಷ್ಟು ಆಸಕ್ತಿದಾಯಕ ವ್ಯಕ್ತಿಗಳು ಮತ್ತು ಅವರ ವೃತ್ತಿ ತೃಪ್ತಿಯ ಕಥೆಗಳೊಂದಿಗೆ ಮುಂದಿನ ವಾರ ಮತ್ತೆ ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani ಸಮುದಾಯ ಬಾನುಲಿ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ಧನ್ಯವಾದಗಳು.
ವೃತ್ತಿ ಸಂತೃಪ್ತಿ.
ಕಾಯಕವೇ ಕೈಲಾಸ.
ಪ್ರತಿಯೊಂದು ಕೆಲಸಕ್ಕೂ ಅದರದೇ ಆದ ಮಹತ್ವವಿರುತ್ತದೆ.
ಯಾವ ವೃತ್ತಿಯೂ ಕೀಳಲ್ಲ, ಯಾವ ವೃತ್ತಿಯೂ ಮೇಲಲ್ಲ.
ವೃತ್ತಿಯನ್ನು ನಾವು ಗೌರವಿಸಿದರೆ ಅದು ನಮ್ಮನ್ನು ಬೆಳೆಸುತ್ತದೆ.
ಇಲ್ಲದರ ಬಗ್ಗೆ ಚಿಂತಿಸಿ ಕೂರುವುದಕ್ಕಿಂತ ಇರುವುದರಲ್ಲಿ ತೃಪ್ತಿ ಪಡೆಯುವುದೇ ಜೀವನ.
ಪ್ರತಿಯೊಬ್ಬರಿಗೂ ತಮ್ಮ ವೃತ್ತಿ ಅವರ ಜೀವನಕ್ಕೆ ಎಷ್ಟು ತೃಪ್ತಿ ನೀಡಿದೆ ಎಂಬುದನ್ನು ಅವರ ಮೂಲಕವೇ ಅನಾವರಣಗೊಳಿಸುವ ಕಾರ್ಯಕ್ರಮವೇ ವೃತ್ತಿ ಸಂತೃಪ್ತಿ.
ವೃತ್ತಿ ಸಂತೃಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.